Hello my dear friends, welcome to today's vlog. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸುಮಾರಾಗಿದ್ದೀನಿ, ರಿಕವರ್ ಆಗ್ತಾ ಇದ್ದೀನಿ. ನನ್ನ ವಾಯ್ಸ್ ಕೇಳಿದ್ರೇ ಸುಮಾರು ಜನ ಗೊತ್ತಿರುತ್ತೆ, ತುಂಬ ಜನ ಒಳ್ಳೆ ಮೆಸೇಜ್ ಮಾಡಿದ್ದೀರಾ ಬೇಗ ಹುಷಾರಾಗಿ ಅಂತ. Thank you so much. ಇಲ್ಲೇ ವ್ಲಾಗ್ ರೆಕಾರ್ಡಿಂಗ್ ಮಾಡಬೇಕು ಅಂತ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ, ಆಗಾಗ ಕುಡ್ಕೊಂಡು ಸ್ವಲ್ಪ ಕ್ಲಿಯರಾಗಿ ಮಾತಾಡೋಣ ಅಂತ. ಯಾಕೆಂದರೆ ಈ ವೆದರ್ಗೆ ಸುಮಾರು ಜನಕ್ಕೆ ಕೋಲ್ಡು ಕಾಫು ಎಲ್ಲ ತುಂಬ ಜಾಸ್ತಿ ಆಗೋಗಿದೆ. ಸೊ ನನಗೂ ಆ ಥರನೇ ಇದೆ. ಪ್ಲಸ್ ಇದು ವೆದರ್ ಬೇರೆ ಎಷ್ಟು ಕೋಲ್ಡ್ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಕೋಲ್ಡು ಕಾಫು ಎಲ್ಲ ಕಾಮನ್ನು ಅದಕ್ಕೆ. ಸೊ ಪ್ಲೀಸ್ ಸಾರಿ, ನನ್ನ ವಾಯ್ಸು ತುಂಬಾ ಕೆಟ್ಟೋಗಿದೆ. I am extremely sorry. But ಏನೇ ವಾಯ್ಸ್ ಕೆಟ್ಟೋಗಿದ್ರು ಕೂಡ ಕಂಟೆಂಟ್ ಮಾತ್ರ ಏನು ಎಲ್ಲೂ ಕಡಿಮೆ ಆಗಿಲ್ಲ. ತುಂಬಾ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ನೋಡಿ ಆಯಿತಾ. ಸ್ವಲ್ಪ ಶಾಪಿಂಗ್ ಮಾಡಿದೆ, ಜೊತೆಗೆ ವ್ಲಾಗಲ್ಲಿ ಒಂದು ಗ್ರೀನ್ ಕಲರ್ ಗ್ರೇವಿ ಮಶ್ರೂಮು ಮತ್ತು ಪನ್ನೀರ್ ಹಾಕಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ ಗ್ರೀನ್ ಕಲರ್ದು ಗ್ರೇವಿ ಮಾಡಿದ್ದೀನಿ ಅಂತ, ಅದನ್ನು ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮತ್ತು ಇವತ್ತಿನ ವ್ಲಾಗಲ್ಲಿ ನನಗೆ ಆ್ಯಕ್ಚುಲಿ ಒಂದು ಒಳ್ಳೆ ಕಮೆಂಟ್ ಬಂದಿತ್ತು, ಸಿಚುವೇಶನ್ಸ್ನ ಹೆಂಗೆ ಕಂಟ್ರೋಲ್ ಮಾಡೋದು, ಎಷ್ಟೊಂದು ಸಿಚುವೇಶನ್ಸ್ ನಮ್ಮ ಕಂಟ್ರೋಲಲ್ಲೇ ಇರಲ್ಲ, ಎಷ್ಟೊಂದು ಸಿಚುವೇಶನ್ಸು ನಮಗೆ ಇಷ್ಟ ಇರಲ್ಲ, ಅಂಥ ಸಿಚುವೇಶನ್ಸಲ್ಲಿ ನಾವು ಹೇಗೆ ನಡ್ಕೋಬೇಕು ಅನ್ನೋದು ಸುಮಾರು ಜನ ಕ್ವಶನ್ಸ್ ಆಗಿತ್ತು. ಅಂದರೆ ಡೈಲಿ ಬೇಸಿಸಲ್ಲೇ ಇದು ಆಗ್ತಾ ಇರತ್ತೆ ನಮಗೆ. ಎಲ್ಲ ಸಿಚುವೇಶನ್ಸ್ ನಮ್ಗೆ ಇಷ್ಟ ಬರೋಂಗೆ ಆಗಬೇಕು ಅಂತ ಅಲ್ಲ, ನಮ್ಗೆ ಹೆಂಗೆ ಬೇಕೋ ಹಂಗೆ ಆಗಬೇಕು ಅಂತ ಏನಿಲ್ಲ. ನಮಗೆ ಅಂದ್ಕೊಂಡೆ ರೀತಿ ಇರಲ್ಲ ಅದು, ನಾವು ಅಂದ್ಕೊಂಡೇ ಇರಲ್ಲ ಈ ರೀತಿ ಆಗುತ್ತೆ ಅಂತ. ಸಿಚುವೇಶನ್ ಮನೆಯಲ್ಲೇ ಆಗ್ತಾ ಇರತ್ತೆ, ಪ್ರೊಫೆಷನ್ ಲೈಫಲ್ಲೇ ಆಗ್ತಾ ಇರತ್ತೆ. ಈ ರೀತಿ ಸಿಚುವೇಶನ್ಸ್ ಬಂದಾಗ ಹೆಂಗೆ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಸಿಚುವೇಶನ್ಸ್ ಟಫ್ ಇದ್ದಾಗ, ಸಿಚುವೇಶನ್ಸ್ ನಮಗೆ ಇಷ್ಟ ಇಲ್ಲದಿದ್ದಾಗ ಯಾವ ರೀತಿ ಹ್ಯಾಂಡಲ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಕಂಪ್ಲೀಟಾಗಿ ನೋಡಿ, ಒಂದು ಡ್ರಾಸ್ಟಿಕ್ ಚೇಂಜ್ ಡೆಫಿನೆಟ್ಲಿ ಆಗುತ್ತೆ. ಸ್ವಲ್ಪ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನೀವೇನಾದ್ರು ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನನ್ನ ಬೇರೆ ವೀಡಿಯೋಸ್ನು ನೋಡಿ. ಸ್ವಲ್ಪ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಬೋದು. ಫಸ್ಟ್ ಬಂದು ನೋಡೋಣ ಏನಾಗುತ್ತೆ ಗೊತ್ತಾ, ಸಿಚುವೇಶನ್ ಟಫ್ ಇದೆ, ಸಿಚುವೇಶನ್ಸ್ ನನಗೆ ಇಷ್ಟ ಆಗ್ತಿಲ್ಲ ಅಂದರೆ ಫಸ್ಟ್ ಕೆಲಸ ಏನು ಮಾಡಬೇಕು ಗೊತ್ತಾ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು. ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ನನ್ನ ಲೈಫಲ್ಲಿ ಇದು ಬೇಡ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಎಷ್ಟೊಂದು ಸತಿ ಸಿಚುವೇಶನ್ಸ್ ಬಂದ್ಬಿಡತ್ತೆ.
ಸೊ ಫಸ್ಟ್ ಸ್ಟೆಪ್ ನೀವು ಮೈಂಡ್ ಸೆಟ್ ಹೆಂಗೆ ಮಾಡ್ಕೋಬೇಕು ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಹೌದು ಇದು ಟಫು, ಈ ಸಿಚುವೇಶನ್ ನನಗೆ ಇಷ್ಟ ಇಲ್ಲ, ಬಟ್ ನಾನು ಫೇಸ್ ಮಾಡಬೇಕು, ಈ ರೀತಿ ಒಂದು ಮೈಂಡ್ ಸೆಟ್ನ ನಾವು ಮಾಡ್ಕೋಬೇಕು. ಸೆಕೆಂಡು, ಆದಷ್ಟು ನ್ಯೂಟ್ರಲ್ ಆಗಿರೋದು. ಎಷ್ಟು ನಾವು ನೆಗೆಟಿವ್ ಥಿಂಕ್ ಮಾಡ್ತೀವಿ ಅಂದರೆ ಒಂದು ಸಿಚುವೇಶನ್ಸ್ ನಮ್ಗೆ ಇಷ್ಟ ಇಲ್ಲದೆ ಇರೋದು ಬಂದಿದ ತಕ್ಷಣ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಬದಲು ಸಿಕ್ಕಾಪಟ್ಟೆ ನೆಗೆಟಿವ್ಸು, ಸಿಕ್ಕಾಪಟ್ಟೆ ನೆಗೆಟಿವ್ ಫ್ಯೂಚರ್ ಸಿಚುವೇಶನ್ಸ್ನ ಥಿಂಕ್ ಮಾಡೋದು. ಈಗಾದರೆ ಹೇಗೆ, ಫಾರ್ ಎಕ್ಸಾಂಪಲ್ ಏನೋ ಒಂದು ನಮ್ಗೆ ಇಷ್ಟ ಆಗದಿರೋ ಸಿಚುವೇಶನ್ಸ್ ಬಂತು ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಮಾಡಿ ಅದು 10% ಪ್ರಾಬ್ಲಮ್ ಇದ್ದರೆ ಅದನ್ನು 100% ಅಷ್ಟು ಪ್ರಾಬ್ಲಮ್ನ ದೊಡ್ಡದಾಗಿ ನೋಡ್ತಾ ಇರ್ತೀವಿ. ಚಿಕ್ಕದಾಗಿರೋದನ್ನು ಬೆಟ್ಟದಷ್ಟು ಗುಡ್ಡದಷ್ಟು ಮಾಡಿ ಅದನ್ನು ದೊಡ್ಡದ ಪ್ರಾಬ್ಲಮ್ ಆಗಿ ನಾವೇ ಮಾಡ್ಕೊಳ್ಳೋದು. ಸೊ ಆ ರೀತಿ ಮಾಡ್ಕೊಳ್ಳೋದನ್ನು ಫಸ್ಟು ತಡೆಗಟ್ಟಬೇಕು, ಆಯಿತಾ? ನೆಕ್ಸ್ಟ್ ನಾವು ಹೆಂಗೆ ಥಿಂಕ್ ಮಾಡಬೇಕು ಅಂದರೆ, ಸಿಚುವೇಶನ್ಸ್ ಯಾವ್ದನ ಇಷ್ಟ ಆಗಲಿಲ್ವಾ, ಜಾಬ್ ಹೋಯಿತು, ಅಥವಾ ಏನೋ ಒಂದು ಮನೇಲಿ ಯಾರಾನ ಬೈದರು, ರೆಸ್ಪೆಕ್ಟ್ ಕೊಡ್ತಿಲ್ಲ, ನಾವು ಅಂದ್ಕೊಂಡಿದ್ದು ಆಗ್ತಿಲ್ಲ, ಮಕ್ಕಳು ಸರಿಯಾಗಿ ಓದ್ತಿಲ್ಲ, ನಮ್ಮ ಹೆಲ್ತ್ ಹಾಳಾಯಿತು, ಪಾರ್ಟ್ನರ್ ಹೆಲ್ತ್ ಹಾಳಾಯಿತು, ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಯಾವ್ದಾನ ಹೆಲ್ತ್ ಹಾಳಾಯಿತು, ಅಟ್ the most ಯಾರ್ದಾದ್ರೂ ಡೆತ್ ಆಯಿತು. ಸೊ ಇಂಥ ಎಲ್ಲ ಸಿಚುವೇಶನ್ಸಲ್ಲೂ ಇವೆಲ್ಲ ನಮ್ಗೆ ಇಷ್ಟ ಇಲ್ಲ ಆ್ಯಕ್ಚುಲಿ. ಪ್ರೊಫೆಷನ್ಸಲ್ಲೂ ಅಷ್ಟೇ, ಯಾರೋ ಎದುರು ಬೈದರು, ಹೈಯರ್ ಅಥಾರಿಟೀಸ್ ಏನೋ ಅಂದರು, ಏನೋ ಒಂದು ಪ್ರೆಷರ್ ಹಾಕಿದ್ರು, ಏನೋ ಒಂದು ಕಂಪ್ಲೇಂಟ್ ಬಂತು, ಈ ರೀತಿ ಸಿಚುವೇಶನ್ಸ್ ಯಾರಿಗಿಷ್ಟ ಇರುತ್ತೆ? ಯಾರೋ ಏನೋ ಆಡ್ಕೊಂಡ್ರು, ಯಾರೋ ಏನೋ ಬ್ಯಾಕ್ ಬಿಚ್ಚಿಂಗ್ ಮಾಡಿದ್ರು, ಹಿಂದೆ ಮಾತಾಡಿದ್ರು. ಸೊ ಇಂಥ ಸಿಚುವೇಶನ್ಸು ನಮಗೆ ಇಷ್ಟ ಆಗುತ್ತೆ ಇಲ್ಲ ತಾನೇ? ಬಟ್ ಆ ರೀತಿನ ಬಟ್ ನಮ್ಮ ಲೈಫಲ್ಲಿ ಎಷ್ಟು ಬರ್ತಿರುತ್ತೆ ಅಲ್ವಾ? ನಾವು ಅಂದ್ಕೊಂಡೇ ಇರಲ್ಲ ಇಂಥದ್ದೆಲ್ಲ, ಹೌದಾ ಇವ್ರು ನಮ್ಗೆ ಹಿಂಗೆ ಮಾಡ್ತಾರಾ, ಇವ್ರು ಹೀಗೆ ಮಾತಾಡ್ತಾರಾ, ನನ್ನ ಲೈಫಲ್ಲಿ ಹಿಂಗಾಗುತ್ತಾ ಅಂತ ನಾವು ಅಂದ್ಕೊಂಡೇ ಇರಲ್ಲ, ಬಟ್ ಆಗ್ತಾ ಇರತ್ತೆ. ಸೊ ಅದಕ್ಕೆ ಹೇಳೋದು, ಏನೇ ಆದರೂ ಇದೆಲ್ಲ ಸಿಚುವೇಶನ್ಸು ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ ಅಂತ ನಾವು ಅನ್ಕೋಬೇಕು. ನಾವು ಸ್ಟ್ರಾಂಗ್ ಮಾಡೋಕ್ಕೇ ಇಂಥ ಸಿಚುವೇಶನ್ಸ್ ಬರ್ತಾ ಇದೆ. ಪ್ರತಿಯೊಂದು ನೀವೇನಾದರೂ ಭಗವದ್ಗೀತಾ ಓದಿದ್ದೀರಾ ಅಂದರೆ ಪ್ರತಿಯೊಂದೂ ಸಿಚುವೇಶನ್ಸು ಏನೋ ಒಂದು ರೀಸನಿಂದನೇ ಆಗುತ್ತೆ. ಸೊ ಯಾವುದೇ ಕಾರಣ ಇಲ್ಲದೆ ಯಾವುದೋ ರೀಸನ್ ಆಗಲ್ಲ. ಸೊ ಅದಕ್ಕೆ ನಮ್ಮನ್ನು ಸ್ಟ್ರಾಂಗ್ ಮಾಡೋಕ್ಕೇ ಇವೆಲ್ಲ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇರಬೇಕು. ಸೊ ಈ ಗ್ರೇವಿ ಬಂದು ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಬಾಣಲಿ ತಗೊಳ್ಳಿ, ಎಣ್ಣೆ ಹಾಕಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ಹಾಕಿ, ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಜೊತೆಗೆ ಒಂದು ಕಡೆ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿರಿ. ನನ್ನ ಸಜೆಷನ್ ಏನು ಅಂದರೆ, ನಾನು ಮಾಡ್ದಂಗೆ ಮಾಡೋಕ್ಕೆ ಹೋಗಬೇಡಿ, ಕಟ್ ಮಾಡಿ ಅದನ್ನು. ಯಾವುದು ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಮಾತ್ರನೇ ಟೇಸ್ಟು ತುಂಬ ಚೆನ್ನಾಗಿ ಬರೋದು, ಆಯಿತಾ? ಚೆನ್ನಾಗಿ ಫ್ರೈ ಮಾಡಿ, ಆಲ್ಮೋಸ್ಟ್ ಪಾಲಕ್ ಪನ್ನೀರ್ ಥರನೇ, ಬಟ್ ಇಲ್ಲಿ ಸ್ವಲ್ಪ ನಾನು ಎಕ್ಸ್ಟ್ರಾ ಏನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಸೋಂಪು ಹಾಕಿದ್ದೀನಿ, ಜೊತೆಗೆ ಮಶ್ರೂಮ್ ಹಾಕಿದ್ದೀನಿ, ಅದೊಂದೇ. ಬಟ್ ಎಲ್ಲ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋದ್ರಲ್ಲೇ ಟೇಸ್ಟ್ ಅನ್ನೋದು ಚೆನ್ನಾಗಿರೋದು. ಆಮೇಲೆ ಕಟ್ ಮಾಡಿರುವಂಥ ಪಾಲಕು, ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಟೊಮ್ಯಾಟೊ ನಾನು ಒಂದು ಹಾಕಿದ್ದೀನಿ, ಖಾಲಿಯಾಗಿತ್ತು, ನೀವು 2 ಹಾಕಿ. ಜಾಮ್ ಟೊಮೊಟೊ ಆಗಿ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಿ. ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ, ತಣ್ಣಗಾದ್ಮೇಲೆ ಮಿಕ್ಸಿಗೆ ಆಡಿಸಿ. ನನ್ನ ಲಾಸ್ಟ್ ಇಯರು ನನಗೆ ಎಂಥ ಬ್ಯಾಡ್ ಸಿಚುವೇಶನ್ ಆಯಿತು ಅಂದರೆ, ಅದು ಅರ್ಜೆಂಟಲ್ಲಿ ಮಿಕ್ಸಿ ಆಡಿಸ್ಬಿಟ್ಟಿದ್ದೀನಿ, ಫುಲ್ ಎಗ್ರೋಗಿದೆ ಮೈ, ಇದು ಫುಲ್ಲು ಕೈ ಮೇಲೆಲ್ಲ ಬಿಸಿ ಬಿಸಿ ಎಷ್ಟು ಸುಟ್ಟೋಗಿತ್ತು ಅಂದರೆ ಅಷ್ಟು ಇದು. ಯಾವಾಗಲೇ ಆಗಲಿ ಏನೇ ಅರ್ಜೆಂಟಲ್ಲಿ ಕೂಡ ಬಿಸಿಯಾಗಿರುವಂಥ ಕಂಟೆಂಟ್ನ ಮಿಕ್ಸಿ ಆಡಿಸ್ಲೇಬೇಡಿ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಯಾವುದೋ ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋಗಿದ್ದೆ, ಅದು ಬಿಸಿದು ಪೇಸ್ಟು ಬಂದು ಕೈಯಲ್ಲಿ ಕತ್ತತ್ರ ಎಲ್ಲ ಎಗರ್ಬಿಡ್ತು. ಸದ್ಯ ನನ್ನ ಅಕ್ಕಪಕ್ಕ ನನ್ನ ಮಕ್ಕಳಿರಲಿಲ್ಲ. ನಾನು ಅದಕ್ಕೆ ಏನೇ ಸಿಚುವೇಶನ್ಸ್ ಆದರೂ ಅಡುಗೆ ಮನೆಗೆ ನನ್ನ ಮಕ್ಕಳು ಬರಬಾರ್ದು ಅಂತ ಒಂದು ಸ್ಟ್ರಿಕ್ಟ್ ರೂಲ್ ಮಾಡಿಬಿಟ್ಟಿದ್ದೀನಿ. ಸಿಚುವೇಶನ್ಸ್ ಹೇಳಕ್ಕೆ ಬರಲ್ಲ, ಸಾಸಿವೆ ಒಗ್ಗರಣೆ ಹಾಕ್ತಾ ಇರ್ತೀವಿ, ಏನೋ ಒಂದು ಬಿದ್ದುಬಿಡ್ಬೋದು. ಸೊ ಈ ರೀತಿ ನನ್ನ 9th ಸ್ಟ್ಯಾಂಡರ್ಡಲ್ಲಿ ಇದ್ದಾಗಲೂ ಅಷ್ಟೇ, ಬಿಸಿ ಬಿಸಿ ಎಣ್ಣೆ ನನ್ನ ಕಾಲ ಮೇಲೆ ಬಿದ್ದಿತ್ತು. ಅವೆಲ್ಲ ನೆನೆಸ್ಕೊಂಡ್ರೆ ಮಾತ್ರ ಏನೇ ಆದರೂ ಬಿಸಿದು ಇದು ಮಾಡೋಕ್ಕೆ ಹೋಗಬೇಡಿ. ತುಂಬ ಸೇಫ್ಟಿ ಇಂಪಾರ್ಟೆಂಟು ಅಡುಗೆ ಮನೇಲಿ ಕೆಲಸ ಮಾಡ್ಬೇಕಾದ್ರೆ. ನೋಡಿ, ಅದಕ್ಕೆ ನಾನು ತಟ್ಟೆಲಿ ಹಾಕಿ ತುಂಬ ಸ್ವಲ್ಪ ಸ್ವಲ್ಪ ಬೆಚ್ಚಗಿದ್ದಾಗ ನಾನು ಮಿಕ್ಸಿ ಆಡಿಸಿದ್ದೀನಿ, ತಣ್ಣಗಾಗಕ್ಕಿಲ್ಲ. ಸ್ವಲ್ಪ ಬೆಚ್ಚಗಿದ್ದಾಗ, ತುಂಬ ಬೆಚ್ಚಗಿತ್ತು ಆಯಿತಾ, ಅಂದರೆ ತುಂಬ ಅಂದರೆ ಸ್ವಲ್ಪ ಇದು ತುಂಬ ತಣ್ಣಗಾಗೋಗಿತ್ತು, ಆ ರೀತಿ ಮಿಕ್ಸಿ ಆಡಿಸ್ಕೊಂಡೆ. ಗೋಡಂಬಿ ಮರಿಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದೆಲ್ಲ ಮಿಕ್ಸಿ ಮಾಡಾಕೊಂಡಾದ್ಮೇಲೆ ಇನ್ನೊಂದು ಇದೇ ಬಾಣಲಿಲೇ ಮಾಡಿ, ಸ್ವಲ್ಪ ಬೆಣ್ಣೆ ಎಣ್ಣೆ ಹಾಕಿ ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಾಕಿ, ಖಾರದ ಪುಡಿ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಬೇಕು. ಯಾಕೆಂದರೆ ಪಾಲಕ್ದು ಅದರದ್ದೇ ಆದ ಒಂದು ಫ್ಲೇವರ್ ಇರುತ್ತೆ, ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಇಲ್ಲಾಂದರೆ ಗ್ರೇವಿ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ಕಟ್ ಮಾಡ್ಕೊಂಡಿರೋಂಥ ಮಶ್ರೂಮು ಮತ್ತು ಪನ್ನೀರು, ಆ್ಯಕ್ಚುಲಿ ಮಶ್ರೂಮು ಮತ್ತು ಪನ್ನೀರು ಒಂದು ಸ್ವಲ್ಪ ಉಪ್ಪು ಅರಿಶಿನ ಖಾರದ ಪುಡಿ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು, ಫ್ರೈ ಅಂದರೆ ಶಾಲೋ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು 99% ಚೆನ್ನಾಗಿರುತ್ತೆ ಈ ರೀತಿ ಮಾಡೋದು, ಓಕೆನಾ. ಅದನ್ನು ಹಾಕಬೇಕು. ಆಮೇಲೆ ಉಪ್ಪು ಎಲ್ಲ ನೋಡ್ಕೊಳ್ಳಿ, ಪಾಲಕಲ್ಲೇ ಸ್ವಲ್ಪ ಉಪ್ಪಿರುತ್ತೆ, ಕಡಿಮೆ ಹಾಕಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ರೆ, ಒಂದು ಸ್ವಲ್ಪ ಬೆಲ್ಲದ ಪುಡಿ 1/4 ಸ್ಪೂನ್ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಡೀಟೇಲಾಗಿ ಯಾವ ರೀತಿ ಮಾಡಿದ್ದೀನಿ ಅಂತ ವ್ಲಾಗಲ್ಲಿ ತೋರಿಸಿದ್ದೀನಿ. ಚಪಾತಿಗಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅದು ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಹಸ್ಬೆಂಡು ಇವತ್ತು ಸೈಟ್ ಹತ್ರ 6:30ಗೆ ಹೋಗಬೇಕಿತ್ತು, ಮೆಟೀರಿಯಲ್ಸ್ ತರಬೇಕಿತ್ತು. ಆಮೇಲೆ ಅದೇನೋ ಸನ್ ವ್ಯೂದು ಏನೋ ಮೇಲೆ ಒಂದು ಬರುತ್ತಲ್ಲ ಗ್ಲಾಸಸ್ಸು, ಮನೆ ಮೇಲೆ ಒಂದು ಗ್ಲಾಸಸ್ ಹಾಕೋದನ್ನು ಮಾಡಬೇಕಿತ್ತು, ಅದೇನೋ ಕೆಲಸ ಇತ್ತು ಅಂತ 6:30ಗೆ ಹೋಗಬೇಕಿತ್ತು. ಅದಕ್ಕೆ ಅವರು ಸ್ವಲ್ಪ ಬಂದು ಹೆಲ್ಪ್ ಮಾಡಿಕೊಡ್ತಿದ್ರು. ಯಾಕೆಂದರೆ ನನ್ನ ಶೆಡ್ಯೂಲ್ ಹೆಂಗೆ ಪ್ಲ್ಯಾನ್ ಆಗಿರುತ್ತೆ ಅಂದರೆ, ನಾನು ಚಪಾತಿ ಮಾಡಬೇಕು ಅಂದರೆ 7:10 7:15ಕ್ಕೆ ಸ್ಟಾರ್ಟ್ ಮಾಡ್ತೀನಿ, 7:45ಕ್ಕೆ ಎಲ್ಲ ಮುಗ್ದೋಗಿರುತ್ತೆ ನನ್ನ ಕೆಲಸಗಳು. ಸೊ ಆ ರೀತಿ ಶೆಡ್ಯೂಲ್ ಮಾಡ್ಕೊಂಡಿರ್ತೀನಿ. ಅವ್ರು ಬೆಳಗ್ಗೆ ಹೇಳಿದ್ರು ನಾನು ಈ ರೀತಿ 6:30ಗೆ ಹೋಗಬೇಕು ಅಂತ. ಸರಿ ಆಯಿತು ಬನ್ನಿ, ನಾನು ಇದನ್ನು ಮಾಡ್ತಾಯಿರ್ತೀನಿ, ನೀವು ಹೆಲ್ಪ್ ಮಾಡ್ತಾಯಿರಿ. ಅವರೇ ಬರ್ತಾರೆ ಇಲ್ಲ ಅಂತಲ್ಲ, ಅವರು ಎಷ್ಟು ಬೇಕೋ ಅಷ್ಟು ಚಪಾತಿನ ಅವ್ರಿಗೆ ಮಾತ್ರ ಲಟ್ಟಿಸ್ಕೊಂಡು ಅವರು ಹೋದರು ಸೈಡ್ ಕಡೆ. ನಾನು ಬೇರೆಯವ್ರಿಗೆಲ್ಲ ಲಟ್ಟಿಸ್ಕೊಂಡು ಗ್ರೇವಿನ ಕಂಪ್ಲೀಟ್ ಮಾಡ್ತಾಯಿದ್ದೆ. ನನ್ನ ಪ್ರಕಾರ ಏನು ಗೊತ್ತಾ, ಈ ಪನ್ನೀರಲ್ಲಿ ನನಗೆ ಮಿಲ್ಕಿ ಮಿಸ್ಟ್ ಪನ್ನೀರ್ ಮಾತ್ರ ತುಂಬಾ ಇಷ್ಟ ಆಗೋಯಿತು. ನಾನು ಇವತ್ತು ಕಾಲೇಜಲ್ಲಿ ಕೊಲೀಗ್ಸ್ ಜೊತೆನೂ ಅದೇ ಹೇಳ್ತಾ ಇದ್ದೆ. ಹಿಂಗೆ ಮಾತಾಡ್ಬೇಕಾದ್ರೆ ಲಂಚ್ ಬ್ರೇಕಲ್ಲಿ ಪನ್ನೀರ್ದು ಐಟಮ್ಸ್ ಬಗ್ಗೆ ಮಾತಾಡ್ತಿದ್ವಿ. ಮಿಲ್ಕಿ ಮಿಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಈ ಅಮೂಲು ನಂದಿನಿನೂ ಪರವಾಗಿಲ್ಲ, ಬಟ್ ಬೆಸ್ಟ್ ಅಂದರೆ ಮಿಲ್ಕಿ ಮಿಸ್ಟು. ಸೊ ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ತಾ ಇರಿ. ನಾನು ಹೇಳಿದ್ನಲ್ಲ, ಏನೇ ಸಿಚುವೇಶನ್ಸ್ ಬಂದರೂ ನೀವೇನು ಅನ್ಕೋಬೇಕು, ಇದು ನನ್ನನ್ನು ಸ್ಟ್ರಾಂಗ್ ಮಾಡುತ್ತೆ. ನನಗೆ ಮುಂದೆ ಇನ್ನೂ ಟಫ್ ಬಂದರೂ ಕೂಡ ಪಾಸ್ಟಲ್ಲಿ ಈಗ ನೋಡಿ ನಾನು ಏನಕ್ಕೆ ಇಷ್ಟು ಟಫ್ ಆಗಿದ್ದೀನಿ ಹೇಳಿ, ಹಿಂದೆ ನನ್ನ ಕಷ್ಟ ಫೇಸ್ ಮಾಡಿರೋದ್ರಿಂದ ಏನೋ ನನಗೆ ತುಂಬ ಕಷ್ಟ ಇತ್ತು ಅಂತಲ್ಲ, ನಾನೇ ಓವರ್ ಥಿಂಕಿಂಗ್ ಮಾಡಿ ಕಷ್ಟಗಳನ್ನ ತಂದ್ಕೋತಾ ಇದ್ದೆ. ಸೊ ಅದರಿಂದ ನಾನು ಫೇಸ್ ಮಾಡಿರೋದ್ರಿಂದ ನನಗೆ ಈಗ ಇಷ್ಟು ಇಲ್ಲ, ನಾನು ಆ ರೀತಿ ಮಾಡಬಾರ್ದು ಅಂತ ನನಗೆ ಗೊತ್ತಾಗಿದೆ. ಸೊ ಸಿಚುವೇಶನ್ಸು ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ. ಕೆಟ್ಟ ಸಿಚುವೇಶನ್ಸು, ಅದು ಇಷ್ಟ ಆಗದೇ ಇರೋ ಸಿಚುವೇಶನ್ಸ್ ಬಂದಾಗ ಪಾಸಿಟಿವ್ ಮೈಂಡ್ಸೆಟ್ನ ಬೆಳೆಸ್ಕೊಳ್ಳಿ. ಇಲ್ಲ, ಇದರಿಂದ ಏನೋ ಮುಂದೆ ಆಗುತ್ತೆ, ಇನ್ನೂ ಒಳ್ಳೆ ಆಗುತ್ತೆ, ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ ಅಂತಲೇ ಹೇಳ್ತಾ ಇರಬೇಕು. ಇಲ್ಲ, ಇದರಿಂದ ಏನೋ ತುಂಬ ಕೆಟ್ಟದಾಗತ್ತೆ, ಆ ಪಾಸಿಟಿವ್ ಮೈಂಡ್ಸೆಟ್ ಇಲ್ಲ ಅಂದರೆ ನೀವು ಸಿಚುವೇಶನ್ಸ್ನ ಓವರ್ಕಮ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏನು ಗೊತ್ತಾ, ಈಗ ನಮಗೇನೆ ಪ್ರಾಬ್ಲಮ್ ಆದಾಗಲೇ ನಾವು ಕಲಿಬೇಕು ಅಂತ ಏನಿಲ್ಲ. ನಾನು ಈಗ ಹೇಳ್ದೆ, ಈಗ ಏನು ಹೇಳ್ದೆ, ಬಿಸಿದು ಆಡಿಸ್ಬೇಡಿ ಅಂತ. ಅಂದರೆ ನಾನು ಪಟ್ಟಿರೋ ಕಷ್ಟ, ಅಂದರೆ ನಾನು ಮಾಡ್ಕೊಂಡಿರೋ ತಪ್ಪನ್ನ ನೀವು ಮಾಡಬಾರ್ದು ಅಂತ. ಅಂದರೆ ಬೇರೆಯವ್ರು ಯಾರೋ ತಪ್ಪು ಮಾಡಿದ್ರು, ಬೇರೆಯವ್ರಿಗೆ ಯಾರಿಗೋ ಪ್ರಾಬ್ಲಮ್ ಬಂದಿದೆ ಅಂದರೆ ಅವರಿಂದ ನಾವು ಕಲಿಬೇಕು. ನಮಗೇ ಬಂದಾಗಲೇ ನಾವು ಈ ಥರ ಮಾಡಬೇಕು ಅಂತಲ್ಲ. ಅಂದರೆ ಒಬ್ಬರನ್ನ ನೋಡಿ ಅವ್ರು ಹೆಂಗೆ ಫೇಸ್ ಮಾಡ್ತಾ ಇದ್ದಾರೆ, ಅವ್ರು ಹೆಂಗೆ ಅದನ್ನು ಓವರ್ಕಮ್ ಮಾಡಿದ್ರು. ಈಗ ಎಷ್ಟೊಂದು ನನ್ನ ಫ್ರೆಂಡ್ಸು ಹಸ್ಬೆಂಡ್ನ ಕಳ್ಕೊಂಡಿದ್ದಾರೆ. ಲಿಟ್ರಲಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ಹಸ್ಬೆಂಡ್ಸ್ ಇಲ್ಲ. ಚಿಕ್ಕ ವಯಸ್ಸಲ್ಲೇ 35 ಇಯರ್ಸ್ಗೆ, 32 ಇಯರ್ಸ್ಗೆಲ್ಲ ಹಸ್ಬೆಂಡ್ನ ಕಳ್ಕೊಂಡಿದ್ದಾರೆ. ಅವ್ರನ್ನ ನೋಡಿ ನಾನು ಎಷ್ಟು ಸ್ಟ್ರಾಂಗ್ ಇದು ಮಾಡ್ತೀನಿ ಅಂದರೆ, ನನಗೆ ಈ ಸಣ್ಣ ಇದೆಲ್ಲ ಏನೇನು ಚಿಕ್ಕ ಪುಟ್ಟ ನನಗೇನು ಫಿಸಿಕಲ್ ಸ್ಟ್ರೈನ್ ಆಗ್ತಾಯಿದೆ, ಎಷ್ಟೊಂದು ಒಂದಾದ್ಮೇಲೆ ಒಂದು ಕೆಲಸ, ಅದೆಲ್ಲ ತುಂಬ ಚಿಕ್ಕದು ಅನಿಸ್ಬಿಡುತ್ತೆ. ಅದು ಎರಡೂ ರೇಖೆ ಫಿಲಮ್ ನೋಡಿದ್ದೀರಾ, ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಅದ್ರ ಪಕ್ಕ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಬಂದ್ಬಿಡ್ತು ಅಂದರೆ ಆ ಪ್ರಾಬ್ಲಮ್ ಚಿಕ್ಕದಾಗ್ಬಿಡುತ್ತೆ. ಒಂದು ಚಿಕ್ಕ ಲೈನ್, ದೊಡ್ಡ ಲೈನ್ ಇರುತ್ತೆ, ಅದ್ರ ಪಕ್ಕ ಇನ್ನೂ ದೊಡ್ಡ ಲೈನ್ ಹಾಕ್ಬಿಟ್ರೆ ಈ ಫಸ್ಟ್ ಲೈನ್ ಚಿಕ್ಕದಾಗ್ಬಿಡುತ್ತೆ. ಅದೇ ಥರ ಪ್ರಾಬ್ಲಮ್ಸ್ ದೊಡ್ಡದಾಗ್ತಾ ಇದೆ ಅಂದರೆ ಈ ಹಿಂದೆ ಇರೋ ಪ್ರಾಬ್ಲಮ್ಸ್ ಚಿಕ್ಕದಾಗ್ತಾ ಇರುತ್ತೆ. ಸೊ ಅದಕ್ಕೆ ಈಗಿರೋ ಪ್ರಾಬ್ಲಮೇ ದೊಡ್ಡದು ಅಂತ ಅಂದ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಮುಂದೆ ಇನ್ನೂ ಪ್ರಾಬ್ಲಮ್ಸ್ ಬರುತ್ತೆ. ಈ ಏನು ಫೇಸ್ ಮಾಡ್ತಿದ್ದೀರಲ್ವ, ಈ ಮೈಂಡ್ ಸೆಟ್ಟು, ಈ ಎಕ್ಸ್ಪೀರಿಯನ್ಸು ಮುಂದೆ ಲೈಫ್ನ ಲೀಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಇಂಥ ಸಿಚುವೇಶನ್ಸ್ ಬಂದಾಗ ಮಾತಾಡಿ ಸಾಲ್ವ್ ಮಾಡ್ಕೋಬೋದಾ ಅಂತ ಕೆಲವು ಸೊಲ್ಯೂಷನ್ಸ್ನ ನೋಡ್ಕೋಬೇಕಾಗತ್ತೆ. ಇಲ್ಲ ಸೊಲ್ಯೂಷನ್ ನನಗೆ ಸಿಗ್ತಾ ಇಲ್ಲ ಅಂದರೆ let go.
ನಮ್ಮ ಕೈಯಲ್ಲಿ ಸಿಚುವೇಶನ್ಸ್ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಅದನ್ನು ಬಿಟ್ಟು ಮುಂದೆ ಹೋಗೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ಳಿ. ಒಂದು ತುಂಬಾ ಫೇಮಸ್ ಒಂದು ಸೆಂಟೆನ್ಸ್ ಇದೆ, ಏನು ಅಂದರೆ change the situations or change yourself. ಸಿಚುವೇಶನ್ನ change ಮಾಡ್ಬೋದಾ ನೋಡಿ, ಇಲ್ಲ ಅಂದರೆ ನಿಮಗೆ ನೀವೇ ಚೇಂಜ್ ಆಗಿಬಿಡಿ, ನಿಮ್ಮ ಥಿಂಕಿಂಗ್ ಚೇಂಜ್ ಮಾಡ್ಕೊಳ್ಳಿ, ನಮ್ಮ ಥಾಟ್ಸ್ನ ಚೇಂಜ್ ಮಾಡ್ಕೋಬೇಕು. ಇಂಥ ನೆಗೆಟಿವ್ ಸಿಚುವೇಶನ್ಸ್ ಬಂದಾಗ ಸೆಲ್ಫ್ ಕೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಊಟ ಬಿಟ್ಬಿಡ್ತೀವಿ, ನಿದ್ದೆ ಮಾಡಲ್ಲ, ನಮಗೆ ನಾವು ಹೆಂಗೆ ಆಗೋಗ್ತಿರ್ತೀವಿ ಅಂದರೆ ತುಂಬ ಒಂಥರ ಆಗೋಗ್ತಿರ್ತೀವಿ. ಸೊ ಅಂಥ ಟೈಮಲ್ಲಿ ನಮ್ಮ ಸೆಲ್ಫ್ ಕೇರ್ ಪ್ರಿಯಾರಿಟೈಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಹೆಲ್ತು ತುಂಬಾ ಇಂಪಾರ್ಟೆಂಟು. ಮನಸ್ಸು ತುಂಬ ಬೇಜಾರಾಗ್ತಾ ಇದೆ ಅಂದರೆ ಏನೂ ತಿನ್ನಬೇಕು ಅಂತ ಅನಿಸಲ್ಲ, ಬಾಡಿ ಕುಗ್ಗಿ ಹೋದಂಗೆ ಆಗ್ತಿರುತ್ತೆ. ಬಟ್ ಅದಲ್ಲ, ಎಷ್ಟು ಬೇಕೋ ಅಷ್ಟು ಬೇಸಿಕ್ಸ್ ನಮಗೆ ಊಟ ಮಾಡೋದು ಮಾಡ್ತಾ ಇರಬೇಕು, ಚೆನ್ನಾಗಿ ನಿದ್ದೆ ಮಾಡೋದನ್ನು ಮಾಡ್ತಾ ಇರಬೇಕು. ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟು. ನೀವು ಆ ಸಿಚುವೇಶನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮ ಮೈಂಡನ್ನ ಡೈವರ್ಟ್ ಮಾಡ್ಕೋಬೇಕು. ಹೇಗೆ ಅಂದರೆ ಯಾವ್ದಾನ ಒಂದು ಕೆಲಸ ತೊಗೊಂಡು ಬ್ಯುಸಿ ಆಗಿಬಿಡಿ. ಒಂದಲ್ಲ ಒಂದು ಮನೇಲಿದ್ದರೂ ಕೂಡ 108 ಕೆಲಸ ಇರುತ್ತೆ, ಹೊರಗಡೆ ಹೋದರೆ ಅಂತೂ 100 200 ಕೆಲಸ ಇರುತ್ತೆ, 200 ಕೆಲಸ ಇರುತ್ತೆ ಹೊರಗಡೆ. ಸೊ ನಿಮ್ಮನ್ನು ನೀವು ಎಷ್ಟು ಬ್ಯುಸಿಯಾಗಿ ಹೋಗ್ಬೇಕು ಅಂದರೆ ಈ ಸಿಚುವೇಶನ್ ಬಗ್ಗೆ ನಿಮಗೆ ಥಾಟ್ಸೇ ಬರಬಾರ್ದು. ಅಷ್ಟು ನೀವು ಲೈಫಲ್ಲಿ ಬ್ಯುಸಿ, ನೀವಿಲ್ಲ ಅಂದರೂ ನೀವು ಬ್ಯುಸಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿರಿ. ಸೊ ಆಗ ನಿಮಗೆ ಈ ಸಿಚುವೇಶನ್ಸು ನೆನಪಾಗ್ತಿರಲ್ಲ. ನೆಕ್ಸ್ಟ್ ಬಂದು ಈಗ ಸದ್ಯಕ್ಕೆ ನನಗೆ ಪ್ರಾಬ್ಲಮ್ ಇದೆ, ಈಗ ನೋಡಿ ಏನೋ ಒಂದು ಸಾಲಗಳೇ ಆಗಿರ್ಬೋದು, ಮನೆ ಕಟ್ಟಿರ್ತೀವಿ, ಈಗ ನಾವೇ ಕಟ್ತಾ ಇದ್ದೀವಿ, ಲೋನ್ ಇದೆ, ನನಗೆ ಲೋನ್ ಇದೆ, ನನಗೆ ಲೋನ್ ಇದೆ ಅಂತ ನಿದ್ದೆ ಮಾಡ್ದಂಗೆ ಊಟ ಮಾಡ್ದಂಗೆ ನಾನು ಕುತ್ಕೊಂಡ್ರೆ ಆಗುತ್ತಾ? ಫ್ಯೂಚರಲ್ಲಿ ಹೆಣ್ಮಕ್ಳಿದ್ದಾರೆ, ನಮಗೆ ಒಂದು ಸೇಫ್ಟಿ, ಮನೆ ಕಟ್ಟಿದ್ದೀವಿ, ಒಂದು ಸೇಫ್ಟಿ. 10 ವರ್ಷ 15 ವರ್ಷ ಕಷ್ಟಪಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಲಾಂಗ್ ಟರ್ಮ್ ಸಕ್ಸಸ್ ಇದೆ ತಾನೇ ನಮಗೆ. ಲಾಂಗ್ ಟರ್ಮಲ್ಲಿ ನಾವು ಏನೋ ಒಂದು ರಿಲ್ಯಾಕ್ಸೇಷನ್ ಇರುತ್ತೆ, ವಯಸ್ಸಾದ ಮೇಲೆ ನಮಗೊಂದು ಮನೆ ಅಂತ ಇರುತ್ತೆ. ಸೊ ಈ ರೀತಿ ಲಾಂಗ್ ಟರ್ಮ್ ಸಕ್ಸಸ್ನ ಯೋಚನೆ ಮಾಡಿ. ಈಗ ಪ್ರೆಸೆಂಟಾಗಿ ಫಾರ್ ಎಕ್ಸಾಂಪಲ್ ಗಂಡ ಹೆಂಡತಿ ಜಗಳ ಆಡಿದ್ದಾರೆ, ಈಗಲೇ ಒಂಥರ ಏನೋ ಒಂದು ಬಾಯಿಗೆ ಬಂದಂಗೆ ಮಾತಾಡೋದು, ಸಪ್ರೇಟ್ ಆಗೋ ಲೆವೆಲ್ಗೆ ಹಾಗೆಲ್ಲ ದುಡುಕಿ ಮಾಡೋ ಬದಲು ನಾನು ಈಗ ಕಾಮಾಗಿದ್ದರೆ, ನಾನೀಗ ಪೇಷನ್ಸ್ ಆಗಿದ್ದರೆ ಲಾಂಗ್ ಟರ್ಮಲ್ಲಿ ನನ್ನ ಮಕ್ಕಳಿಗೋಸ್ಕರ ತಂದೆ ತಾಯಿ ಇಬ್ಬರು ಜೊತೆಲಿದ್ದಂಗೆ ಆಗುತ್ತೆ. ಅದೆಷ್ಟು ಇಂಪಾರ್ಟೆಂಟ್ ಗೊತ್ತಾ? ಒಂದು ಏನೋ ಒಂದು ಬಾಯಿ ತಪ್ಪು ಅಂದ್ಬಿಡ್ತೀವಿ, ಒಂದು ಮಾತಿಂದ ಎಷ್ಟೊಂದು ರಿಲೇಷನ್ಶಿಪ್ ಹಾಳಾಗೋಗುತ್ತೆ. ಸೊ ಈ ರೀತಿ ಸಿಚುವೇಶನ್ಸ್ ನಿಮ್ಗೆ ಇಷ್ಟ ಆದಾಗ ಗಂಡನೇ ಏನೋ ಒಂದು ಮಾತಂದಿರ್ತಾರೆ, ಹೆಂಡತಿ ಏನೋ ಅಂದಿರ್ತಾಳೆ, ಅಥವಾ ಅತ್ತೆ ಮಾವ ಏನೋ ಅಂದಿರ್ತಾರೆ, ಅಥವಾ ಏನೋ ಒಂದು ರಿಲೇಷನ್ಶಿಪ್ಪಲ್ಲೇ ಬ್ರೇಕ್ ಆಗಿರುತ್ತೆ. ಆ ಟೈಮ್ನ, ಆ ಸಿಚುವೇಶನ್ನ ನಮ್ಮ ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಂಡು, ನಮ್ಮ ಎಮೋಷನ್ಸ್ನ ಗ್ರಿಪ್ಪಲ್ಲಿ ಇಟ್ಕೊಂಡ್ರೆ ಲಾಂಗ್ ಟರ್ಮ್ ಸಕ್ಸಸ್. ಅಂದರೆ ಈಗ ನೋಡಿ, ಯಾರೋ ಒಂದು ಹಸ್ಬೆಂಡ್ ವೈಫ್ ತುಂಬ ಜಗಳ ಆಡಿದರೂ ಕೂಡ ಅವ್ರ ಜೊತೆಗಿದ್ದಾರೆ, ಒಂದು ಮುಂದೆ ಅವ್ರ ಮಕ್ಕಳು ದೊಡ್ಡವರಾದ್ಮೇಲೂ ಕೂಡ ಅವ್ರಿಗೇನು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಅಯ್ಯೋ ಅವತ್ತು ನಾವು ದುಡುಕಿ ಈ ನಿರ್ಧಾರ ತಗೊಳ್ದೇ ಇದ್ದಿದ್ರೆ ತೊಗೊಂಬಿಟ್ಟಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು. ಮಕ್ಕಳಿಗೆ ಪೇರೆಂಟ್ಸ್ ಇಬ್ಬರು ಇರೋದು ತುಂಬಾ ಇಂಪಾರ್ಟೆಂಟು. ಸೊ ಆ ರೀತಿ ಲಾಂಗ್ ಟರ್ಮ್ ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾಯಿರಿ. ಮೈಂಡ್ ಮತ್ತು ಬಾಡಿ ರಿಲ್ಯಾಕ್ಸೇಷನ್ ಬಗ್ಗೆ ವರ್ಕ್ ಮಾಡಿ. ಮೆಡಿಟೇಷನ್ನು, ವಾಕಿಂಗು, ಫಿಸಿಕಲ್ ಎಕ್ಸಸೈಸಸ್ಸು, ಬಾಡಿನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಯಾವಾಗಲೂ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ. ಇದರಿಂದನೂ ಕೂಡ ನಮ್ಮ ಸಿಚುವೇಶನ್ಸ್ನ ಮೈಂಡ್ ಕಾಮಾಗಿದೆ ಅಂದರೆ ಎಷ್ಟೊಂದು ಸಿಚುವೇಶನ್ಸ್ನ ಆರಾಮಾಗಿ ಹ್ಯಾಂಡ್ಲ್ ಮಾಡ್ಕೋಬೋದು ನಾವು. ನೆಕ್ಸ್ಟ್ ಬಂದು ಒಂದು ನೆನ್ಪಿಟ್ಕೊಳ್ಳಿ, ನಾವು ಪೇಷನ್ಸಿಂದ ಇದ್ದರೆ ಎಷ್ಟೊಂದು ಸಿಚುವೇಶನ್ಸ್ನ ತಿಳಿ ಮಾಡ್ಕೋಬೋದು. ಅದನ್ನು ಗುಡ್ಡದಷ್ಟು ಮಾಡೋ ಬದಲು, ದೊಡ್ಡ ಬೆಟ್ಟದಷ್ಟು ಮಾಡೋ ಬದಲು ಅದನ್ನು ಕಡಿಮೆ ಮಾಡ್ಕೋಬೋದು, ತಿಳಿ ಮಾಡ್ಕೋಬೋದು. ಒಂದು ನೆನ್ಪಿಟ್ಕೊಳ್ಳಿ, ಟೈಮ್ ಹೀಲ್ಸ್ ಎವ್ರಿಥಿಂಗ್. ಈಗ ಇವತ್ತು ಈ ಸಿಚುವೇಶನ್ಸ್ ನನಗಿದೆ ಅಂದರೆ ನಾಳೆ ಇದೇ ರೀತಿ ಇರಲ್ಲ. ಒಂದು ಮನುಷ್ಯ ಫಾರ್ ಎಕ್ಸಾಂಪಲ್ ಡೆತ್ ಆಗಿದೆ ಅಂದರೆ, ಯಾರೇ ನಿಮ್ಮನ್ನು, ನಾವು ಒಂದು ಮನುಷ್ಯನ ತುಂಬ ಇಷ್ಟಪಡ್ತೀವಿ ಅಂದ್ಕೊಳ್ಳಿ, ಬಟ್ ಹೋಗ್ತಾ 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 ನಾವು ಆ ಕಷ್ಟ ಸಿಚುವೇಶನ್ಸ್ನ ಮರಿತೀವಿ. ಸಿಚುವೇಶನ್ ಚೇಂಜ್ ಆಗುತ್ತೆ, ಹೊಸ ಲೈಫ್ ಬರ್ತಾ ಇರುತ್ತೆ, ಹೊಸ ಸಿಚುವೇಶನ್ಸ್ ಬರ್ತಾ ಇರುತ್ತೆ, ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ. ಆ ರೀತಿ ಒಂದು ಪಾಸಿಟಿವ್ನ ಯೋಚನೆ ಮಾಡ್ತಾಯಿರಿ. ಟೈಮ್ಗೆ ಎಂಥ ಒಂದು ಪವರ್ ಇದೆ ಅಂದರೆ, time can heal everything. Time ಎಂಥ ಸಿಚುವೇಶನ್ಸ್ನ ಚೇಂಜ್ ಮಾಡುತ್ತೆ, ಚೆನ್ನಾಗಿ ಮಾಡುತ್ತೆ, ಹಾಳು ಮಾಡುತ್ತೆ. ಸೊ ಯಾವಾಗಲೂ ಅಷ್ಟೇ ಬುದ್ಧ ಒಂದು ಮಾತು ಹೇಳ್ತಾರೆ, ಈ ಟೈಮು ಪರ್ಮನೆಂಟ್ ಅಲ್ಲ ಅಂತ ಅನ್ಕೋಬೇಕಂತೆ. ನೀವು ಖುಷಿಲಿದ್ದರೂ ಕೂಡ ದುಃಖದಲ್ಲಿದ್ದರೂ ಕೂಡ. ಈಗ ಖುಷಿಲಿದ್ದೀರಾ ಅಂದರೆ ತುಂಬ ಎಕ್ಸೈಟ್ ಆಗ್ಬಿಡೋದು. ಆ ಥರ ಎಕ್ಸೈಟ್ ಆಗಬಾರ್ದು. ಈ ಟೈಮ್ ಪರ್ಮನೆಂಟ್ ಅಲ್ಲ, ನೀವು ಯಾವಾಗಲೂ ಖುಷಿಯಾಗೇ ಇರಲ್ಲ. ದುಃಖದಲ್ಲಿದ್ದಾಗಲೂ ಕೂಡ ನಾವೇನು ಅನ್ಕೋಬೇಕು, ಈ ಟೈಮ್ ಪರ್ಮನೆಂಟ್ ಅಲ್ಲ ಅನ್ಕೋಬೇಕು. ಯಾಕೆಂದರೆ ಈ ಟೈಮ್ ನಾವು ಯಾವಾಗಲೂ ದುಃಖದಲ್ಲೇ ಇರಲ್ಲ, ಖುಷಿ ಬಂದೇ ಬರುತ್ತೆ. ಸೊ ಆ ರೀತಿ ನೆನ್ಪಿಟ್ಕೋಬೇಕು. ನೆಕ್ಸ್ಟು ಅವ್ರಿಗೆಲ್ಲ ಚಪಾತಿ ಮಾಡಿದ್ದೆ ನಾನು. ಗೋಧಿ ನುಚ್ಚು ಮತ್ತು ಹೆಸರು ಬೇಳೆ ನೆನೆಸಿ ಸ್ವಲ್ಪ ಉಪ್ಪನ್ನು ಹಾಕಿ ದೋಸೆ ಮಾಡ್ಕೋತಾ ಇದ್ದೀನಿ. ಇದು ಟೇಸ್ಟ್ ಏನೋ ತುಂಬ ಚೆನ್ನಾಗಿರುತ್ತೆ ಅಂತಲ್ಲ, ಬಟ್ ನನಗೆ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ನಾನು ಟೇಸ್ಟ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಗ್ರೇವಿ ಜೊತೆ ಚೆನ್ನಾಗೇ ಇತ್ತು, ತಿನ್ಬೋದು, ಮ್ಯಾನೇಜಬಲು. ನೆಕ್ಸ್ಟ್ ಏನು ಗೊತ್ತಾ, fake it till you make it ಅಂತಾರೆ. ಅಂದರೆ ನನಗೆ ಈ ಸಿಚುವೇಶನ್ಸು ಚೆನ್ನಾಗಿಲ್ಲ ಅಂದಿದ ತಕ್ಷಣ ಮುಖ ಸಪ್ಪೆ ಮಾಡಿಕೊಂಡು ರೆಡಿ ಆಗದೆ, ಮುಖದಲ್ಲೇ ಒಂದು ಕಳೆ ಇಲ್ಲದೆ ಡಲ್ಲಾಗಿರೋ ಬದಲು ನೀವೇ ಫೇಕ್ ಮಾಡಿ. ಅಂದರೆ ಇಲ್ಲ, ನಾನು ಸ್ಟ್ರಾಂಗು, ಚೆನ್ನಾಗಿ ರೆಡಿಯಾಗಿ ಮುಖದಲ್ಲಿ ಒಂದು ಸ್ಮೈಲ್ ಇಟ್ಕೊಳ್ಳಿ. ಅಂದರೆ ಫೇಕ್, ಸ್ಟಾರ್ಟಿಂಗೇ ಫೇಕ್, ನೀವು ಮಾಡ್ತಿರೋದೇ ಫೇಕು. ಬಟ್ ಆದರೆ ಏನು ಗೊತ್ತಾ, ನೀವು ಮೈಂಡ್ಗೆ ನೀವು ಹೆಂಗೆ ತೋರಿಸ್ತಾ ಇರ್ತೀರ ಹಂಗೆ ಬಿಹೇವ್ ಮಾಡುತ್ತೆ ಅದು. ಇಲ್ಲ ನಾನು ಸ್ಟ್ರಾಂಗು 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 ಅಂತ ಹೇಳ್ಕೊಂಡು ಹೋದರೆ, ಪ್ರಿಟೆಂಡ್ ಅಂದರೆ ನಾವು ನಾರ್ಮಲ್ ಇರೋ ಥರನೇ ಪ್ರಿಟೆಂಡ್ ಮಾಡ್ತಾ ಇರಬೇಕು. ಸೊ ಆಗ ಏನಾಗುತ್ತೆ ಅಂದರೆ, ಇಲ್ಲ ನಾನು ಸ್ಟ್ರಾಂಗು ಅಂತ ಇಂಡೈರೆಕ್ಟಾಗಿ ನೀವು ಆಗ್ಬಿಡ್ತೀರಾ. ನಟಿಸ್ತಾ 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 ಲೈಫಲ್ಲಿ ಹೆಂಗಾಗುತ್ತೆ ಅಂದರೆ, ಅದೇ ನಿಮ್ಮ ನೇಚರು, ಅದೇ ನಿಮ್ಮ ನ್ಯಾಚುರಲ್ ಜೀವನ ಥರ ಆಗೋಗುತ್ತೆ. ಸೊ ಅದಕ್ಕೇ ಅಷ್ಟೇ, ಇಲ್ಲ ನಾನು ಸ್ಟ್ರಾಂಗು, ನೀವಿಲ್ಲ, ನೀವು ಸ್ಟ್ರಾಂಗ್ ಇಲ್ಲ ಗೊತ್ತು, ನಿಮಗೆ ಗೊತ್ತದು. ಬಟ್ ಇಲ್ಲ ನೀವು ಹೇಳ್ಕೊಳ್ಳಿ, ಇಲ್ಲ ನಾನು ಸ್ಟ್ರಾಂಗು, ನಾನು ಮಾಡ್ತೀನಿ, ನಾನು ಫೇಸ್ ಮಾಡ್ತೀನಿ, ನನ್ನ ಕೈಲಾಗತ್ತೆ. ಈ ರೀತಿ ಫೇಕ್ ಮಾಡ್ತಾನೇ ಇರಿ. ನಿಮ್ಮ ಮೈಂಡನ್ನ ನೀವೇ ಮೋಸ ಮಾಡ್ತಾ, ಮೋಸ ಅಂದರೆ ಏನು ಗೊತ್ತಾ, ಒಂಥರ ಫೂಲ್ ಮಾಡೋದು. ಇಲ್ಲ ನಿನ್ನ ಕೈಲಾಗುತ್ತೆ, ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇರೋದು.
ಮನಸ್ಸು ಹೇಳ್ತಾ ಇರುತ್ತೆ, ತಲೆ ಹೇಳ್ತಾ ಇರುತ್ತೆ ನನ್ನ ಕೈಲಿ ಆಗಲ್ಲ ಅಂತ. ಬಟ್ ನೀವು ಹೇಳಿ ನನ್ನ ಕೈಲಿ ಆಗುತ್ತೆ, ನಾನು ಸ್ಟ್ರಾಂಗು, ನನ್ನ ಫೇಸ್ ಆಗುತ್ತೆ ಅಂತ. ಸೊ ಆಗ ನಿಮ್ಮ ಕೈಯಲ್ಲಿ ಎಂಥ ಸಿಚುವೇಶನ್ಸನ್ನು ಫೇಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ನೋಡಿ, ನಮ್ಮ ಇಂಜಿನಿಯರ್ ಬಾಸು, <laughs> ನಮ್ಮ ಹಸ್ಬೆಂಡು ಎಲ್ಲ ಪ್ಲ್ಯಾನ್ ಎಲ್ಲ ಮಾಡ್ತಿದ್ದಾರೆ. ಈ ರೀತಿ ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ. ಮುಂದೆ ಎಲ್ಲ ಹೋಮ್ ಟೂರ್ ಮಾಡ್ತೀನಲ್ಲ, ತೋರಿಸ್ತೀನಿ. ನೆಕ್ಸ್ಟ್ ಬಂದು ಏನೇ ಇದ್ದರೂ ಕೂಡ ಎರಡು ವಿಷಯ ನೆನ್ಪಿಟ್ಕೊಳ್ಳಿ. ಸಿಚುವೇಶನ್ಸ್ ಚೆನ್ನಾಗಿಲ್ಲ, ಸಿಚುವೇಶನ್ಸ್ ಚೆನ್ನಾಗಿದೆ, ಆಯಿತಾ? ಸಿಚುವೇಶನ್ ಚೆನ್ನಾಗಿಲ್ಲ ಅಂತಲೇ ಇಟ್ಕೊಳ್ಳೋಣ. ಚೆನ್ನಾಗಿಲ್ಲ ಅಂದರೆ ಅದಕ್ಕೆ ಸೊಲ್ಯೂಷನ್ ಇದೆ, ಸೊಲ್ಯೂಷನ್ ಇಲ್ಲ. ಸೊಲ್ಯೂಷನ್ ಇದ್ದರೆ ಯಾಕೆ ಯೋಚನೆ ಮಾಡಬೇಕು? ಸೊಲ್ಯೂಷನ್ ಇಲ್ಲ ಅಂದರೆ ಯಾಕೆ ಯೋಚನೆ ಮಾಡಬೇಕು? ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಈ ರೀತಿ ಥಿಂಕ್ ಮಾಡಿಕೊಂಡು ಲೈಫ್ನ ಮುಂದೂಡಿಸ್ಬೇಕು. ತುಂಬ ಡಿಫೆನ್ಸಿವ್ ಆಗಬಾರ್ದು. ಎಲ್ಲ ಸಿಚುವೇಶನ್ ಚೆನ್ನಾಗಿ ಆಗಿಲ್ಲ ನನ್ನ ಪ್ರಕಾರ ಅಂದಿದ ತಕ್ಷಣ ಜಗಳಕ್ಕೆ ಹೋಗಬಾರ್ದು. ನಮ್ಮ ಲೈಫಲ್ಲಿ ಪಾಸ್ಟಲ್ಲಿ ಏನು ಕಲ್ತಿದ್ದೀವಿ ಒಂದು ತಾಳ್ಮೆಯಿಂದ ಇಟ್ಕೋಬೇಕು. ಪ್ರಾಬ್ಲಮ್ಸ್ನ ಫೇಸ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ನೆಕ್ಸ್ಟು ಏನನ್ನು ಕಂಟ್ರೋಲ್ ಮಾಡ್ಬೋದು ಅದ್ರ ಬಗ್ಗೆ ಫೋಕಸ್ ಮಾಡ್ಕೋಬೋದು. ಎಲ್ಲ ಸಿಚುವೇಶನ್ಸ್ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ ನನ್ನ ಮೈಂಡು ನಾನು ಹೆಂಗೆ ನಡ್ಕೋತೀನಿ, ಮಕ್ಕಳನ್ನ ಹೆಂಗೆ ಓದಿಸ್ತೀನಿ, ಕೋಪನೆಲ್ಲ ತೊಗೊಂಡೋಗಿ ಮಕ್ಕಳ ಮೇಲೆ ಹಾಕೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ನಮ್ಮ ಕಂಟ್ರೋಲಲ್ಲಿರುತ್ತೆ, ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಎಲ್ಲದಕ್ಕಿಂತ ನೀವೇನು ಚೂಸ್ ಮಾಡಬೇಕು ಗೊತ್ತಾ? Peace of mind. ಒಂದು ಒಳ್ಳೇದೊಂದು ಹೇಳ್ತೀನಿ ಕೇಳಿ, ನನಗಿದು ಎಲ್ಲೋ ಓದಿದ್ದು ಇಷ್ಟ ಆಯಿತು. ನೋಬಡಿ ರಾಬ್ಸ್, ರಾಬ್ಸ್ ಅಂದರೆ ಕಳ್ತನ. Nobody can rob your peace of mind, only your fear can do it. ಅಂದರೆ ನಮ್ಮ ಮನಃಶಾಂತಿನ ಯಾರೂ ಕಳ್ತನ ಮಾಡೋಕ್ಕಾಗಲ್ಲ, ನಮ್ಮ ಭಯ ಕಳ್ತನ ಮಾಡುತ್ತೆ ನಮ್ಮ ಮನಃಶಾಂತಿನ. ಅದಾಗ್ಬೋದು, ಇದಾಗ್ಬೋದು, ಅದಾಗ್ಬೋದು ಅಂತ ಭಯದಿಂದ ನಮ್ಮ ಮನಃಶಾಂತಿನ ನಾವೇ ನಮ್ಮ ಭಯದಿಂದ ಕಳ್ತನ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ಲ. ನನಗೆ ಇಂಥ ಇದೆಲ್ಲ ತುಂಬ ಇಷ್ಟ. ನನ್ನ ಲೈಫ್ನ ಎಷ್ಟು ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ ಅಂತ ಇದರಿಂದಲೇ ಈ ಥರ life lessons ನಾನು ಓದ್ತಾನೆ ಇರ್ತೀನಿ. ಅದನ್ನೇ ನಿಮ್ಮ ವ್ಲಾಗಲ್ಲೂ ಹೇಳೋದು ನಾನು. ಯಾಕೆಂದರೆ ನಂದದು ನನ್ನ ಲೈಫ್ ಸಿಚುವೇಶನ್ಸ್ ನಾನು ಏನು ಕಲಿತಾ ಇದ್ದೀನಿ ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ನೀವು ಕನೆಕ್ಟ್ ಆಗ್ತಿದ್ದೀರಾ. ಯಾಕೆಂದರೆ ಎಲ್ಲರೂ ಪ್ರೊಫೆಷನ್ಸಲ್ಲಿ ಹೆಂಗೋ ಎಕ್ಸಲೆಂಟ್ ಆಗ್ತೀರಾ, ಬಟ್ ನಾವು ಲೈಫಲ್ಲಿ ಎಕ್ಸಲೆಂಟ್ ಆಗಬೇಕು ಅಂದರೆ ನಮಗೆ ಜೀವನ ಪಾಠಗಳು ಕರೆಕ್ಟಾಗಿ ಗೊತ್ತಿರಬೇಕು. ಹೆಂಗೆ ಬಂದಾಗ, ಯಾವ ರೀತಿ ಬಂದಾಗ ಹೆಂಗೆ ರಿಯಾಕ್ಟ್ ಮಾಡಬೇಕು, ಈ ರೀತಿ ಗೊತ್ತಾದಾಗ ಲೈಫ್ನ ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟು ಬಂದು ಎಷ್ಟೊಂದು ಸಿಚುವೇಶನ್ಸಲ್ಲಿ ರಿಲೇಷನ್ಶಿಪ್ಪಿಗೆ ಬೆಲೆ ಕೊಡಿ. ನಾವು ಸರಿ ನೀನು ಸರಿ ಅಂತ ಜಗಳ ಆಡೋ ಬದಲು ರಿಲೇಷನ್ಶಿಪ್ಪಿಗೆ ಬೆಲೆ ಕೊಟ್ಟಾಗ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಒಂದು ಸೋಷಲ್ ನೆಟ್ವರ್ಕಿಂಗ್ ಇಟ್ಕೊಳ್ಳಿ. ತುಂಬ ಒಬ್ಬರೇ ಇರೋಕ್ಕೆ ಹೋಗಬೇಡಿ. ನಿಮ್ಮ ಸುತ್ತಲೂ ಒಂದು ಪಾಸಿಟಿವ್ ಸರೌಂಡಿಂಗ್ನ ಇಟ್ಕೊಳ್ಳಿ. ತುಂಬ ಪಾಸಿಟಿವ್ ಆಗಿರುವಂಥ ಪರ್ಸನ್ಸ್ನ ಇಟ್ಕೊಳ್ಳಿ. ಯಾವುದೇ ನೆಗೆಟಿವ್ ಬಂತು ಅಂದರೆ ಅದರಲ್ಲಿ ಒಂದು ಒಳ್ಳೆ ಸೈಡ್ ಏನೇನಿದೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಕು. ಯಾವಾಗಲೂ ಒಂದು ಪಾಸಿಟಿವ್ ರಿಸಲ್ಟ್ನ ಯೋಚನೆ ಮಾಡಿ. ನನ್ನ ಲೈಫ್ ಮುಂದೆ ಪಾಸಿಟಿವ್ ಆಗುತ್ತೆ, ಈಗ ನನ್ನ ಟೈಮ್ ಚೆನ್ನಾಗಿಲ್ಲ, ನಾನು ಏನೋ ನನ್ನ ಧೈರ್ಯ ಕೊಡೋಕ್ಕೇ ದೇವರು ಈ ಥರ ಸಿಚುವೇಶನ್ಸ್ ಮಾಡ್ತಿದ್ದಾನೆ, ನನಗೇನೋ ಪಾಠ ಕಲ್ಸೋಕ್ಕೇ ಈ ರೀತಿ ಸಿಚುವೇಶನ್ಸ್ ಮಾಡ್ತಿದ್ದಾನೆ, ಈ ರೀತಿ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಹೋಗಿ. ಚೇಂಜ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ನಾರ್ಮಲ್ ಆಗಿರಿ. ಏನೇ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ ಕೂಡ, ನಮ್ಮ ಹಸ್ಬೆಂಡ್ ಎಸ್ಪೆಷಲಿ ಗೊತ್ತಾ, ಅವ್ರದ್ರಲ್ಲಿ ಅವ್ರಿಗೇನು ಬೇಜಾರಾದರೂ, ಕೋಪ ಬಂದರೂ, ಖುಷಿ ಆದರೂ ಕೂಡ ತುಂಬ ಸ್ಟ್ರೇಟ್ ಲೈನ್ ಅವರು. ಅವರಿಂದ ನಾನು ತುಂಬ ಆ್ಯಕ್ಚುಲಿ ಕಲ್ತಿದ್ದೀನಿ. ಆ್ಯಕ್ಚುಲಿ ಅವ್ರಿಗೇನು ಎಮೋಷನ್ಸ್ನ ಎಕ್ಸ್ಪ್ರೆಸ್ ಈವನ್ ನನ್ನ ಮೇಲೆ ಲವ್ನೂ ಎಕ್ಸ್ಪ್ರೆಸ್ ಮಾಡಲ್ಲ ಅವರು. ಕನ್ಸರ್ನ್ ತೋರಿಸ್ತಾರೆ, ಹುಷಾರಿಲ್ಲ ಅಂದರೆ ಹೆಲ್ಪ್ ಮಾಡ್ತಾರೆ, ಬಟ್ ಅವ್ರು ಏನೂ ಎಕ್ಸ್ಪ್ರೆಸ್ ಮಾಡಲ್ಲ. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಬೇಜಾರಾಗ್ತಿತ್ತು, ಏನು ಇವ್ರು ಹಿಂಗೆ ಅಂತ. ಬಟ್ ಆ ರೀತಿ ಇರೋದು ಎಷ್ಟು ಒಳ್ಳೇದು ಗೊತ್ತಾ? ನಾನು ಅವರಿಂದ ಏನೂ ಎಕ್ಸ್ಪೆಕ್ಟೇ ಮಾಡಲ್ಲ ಈಗ. ಸೊ ಅದಕ್ಕೆ ನಾವು ಎಷ್ಟು ಚೆನ್ನಾಗಿದ್ದೀವಿ ಅಂದರೆ, ಅವ್ರು ಇರೋದು ಹೀಗೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲ ನಮ್ಮ ಹಸ್ಬೆಂಡು ಲವ್ ಎಕ್ಸ್ಪ್ರೆಸ್ ಮಾಡಲ್ಲ, ನನಗೆ ಬೇಜಾರು ಅಂತ ಅತ್ಕೊತ ಕೂತ್ಕೊಂಡ್ರೆ ರಿಲೇಷನ್ಶಿಪ್ ಹಾಳಾಗಲ್ಲ. ಮ್ಯೂಚುವಲಿ ನಾವು ಹೆಂಗೆ ರೆಸ್ಪೆಕ್ಟ್ ಮಾಡಿದ್ದೀವಿ, ನಾನು ಹೆಂಗಿದ್ದೀನೋ ಅವ್ರು ನನ್ನ ಆ ಥರ ಅಕ್ಸೆಪ್ಟ್ ಮಾಡಿದ್ದಾರೆ. ನನ್ನರಲ್ಲಿ ಎಲ್ಲ ನೆಗೆಟಿವ್ಸ್ ಇದೆ, ಪಾಸಿಟಿವ್ಸ್ ಇದೆ, ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಅವ್ರು ಹೆಂಗಿದಾರೋ ನಾನು ಅದನ್ನು ಅಕ್ಸೆಪ್ಟ್ ಮಾಡಿದ್ದೀನಿ. ಸೊ ಸಿಚುವೇಶನ್ಸ್ ನೆಗೆಟಿವ್ ಬಂದಾಗ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಸಾಲ್ವ್ ಮಾಡಿಕೊಂಡು, ಪಾಸಿಟಿವ್ ಸೈಡ್ನ ನೋಡಿಕೊಂಡು ಲೈಫ್ನ ಖುಷಿಯಾಗಿ ಇಟ್ಕೊಂಡ್ರೆ ಲೈಫ್ ಲೀಡ್ ಮಾಡ್ಬೋದು. ಡೈಲಿ ಬೇಸಿಸಲ್ಲೂ ನೆಗೆಟಿವ್ ಸಿಚುವೇಶನ್ಸ್ ತುಂಬ ಬರುತ್ತೆ. ಅದಕ್ಕೇ ನೀವು ಸ್ಟ್ರಾಂಗ್ ಆಗಬೇಕು. ನೀವು ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಲೈನ್ನ ನೆನ್ಪಿಟ್ಕೊಳ್ಳಿ. ನಮ್ಮ ಮನಃ ಶಾಂತಿನ ಹಾಳು ಮಾಡ್ಕೊಳ್ಳೋಕ್ಕೆ ಯಾರೋ ಬರಬೇಕಾಗಿಲ್ಲ. ನಮ್ಮ ಭಯಗಳೇ, ನಮ್ಮ ಟೆನ್ಷನ್ಗಳೇ ನಮ್ಮ ಮನಃಶಾಂತಿನ ಹಾಳು ಮಾಡೋದು ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತೀನಿ. 1%ನ ಯೂಸ್ ಆಗಿದೆ ಅಂದ್ಕೊಂಡ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಮ್ಮ ಅತ್ತೆ ಎಲ್ಲ ನೀಟಾಗಿ ಸೊಪ್ಪು ಬಿಡಿಸ್ತಾ ಇದ್ದೀವಿ. ಅತ್ತೆಗೆ ಸ್ವಲ್ಪ ಮೇಲಾಗಿದೆ, ಕೋಲ್ಡು ಕಾಫು ಎಲ್ಲ, ಕಷಾಯ ಅದು ಇದು ಎಲ್ಲ ಮನೇಲಿ ನಾನು ಹೇಳಿದ್ನಲ್ಲ, ತಪ್ಪಲೆಗಟ್ಟಲೆ ಕಷಾಯ ಮಾಡ್ತಾಯಿದ್ದೀನಿ. ಆಮೇಲೆ ಈ ಪುದೀನ ದಂಟು ಅದೆಲ್ಲ ತಂದಿದ್ದೆ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ನಾನು ಅತ್ತೆ ಸೇರಿಸಿ ಬಿಡಿಸ್ತಾ ಇದ್ದೀವಿ. ಏಲಕ್ಕಿ ಬಾಳೆಹಣ್ಣು ಮತ್ತು ಪಚ್ಚಬಾಳೆ ಇದೆಲ್ಲ ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಲೈಫಲ್ಲಿ ತುಂಬ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಬಿಂದಾಸಾಗಿರಿ. ನಮಸ್ಕಾರ.